ಹತ್ರ
ಕೂದಮ್ಮ. ಏನಾಯ್ತು?
ಅವಳಿಗೆ ವೆರಿಕೂಲ್ಸ್ ಆಯ್ತು ಕಾಲಲ್ಲಿ.
ಈ ಪಾಪಗೆ.
ನಮ್ಮ ಹೆಂಡತಿ ಅವಳು, ನಮ್ಮ ತಂದೆ ಇಲ್ಲಿದ್ದಾರೆ. ಓ ಹುಷಾರಿಲ್ಲ ಅವ್ರಿಗೆ.
ಅಪ್ಪಂಗ ಈಗ ಏನಾಯ್ತು ಈಗ?
ಅವಳು ಚೆನ್ನಾಗಿದೆ, ತೊಂದರೆ ಇಲ್ಲ.
ಪರವಾಗಿಲ್ಲ, ತಾಯಿ ಕಾಪಾಡ್ಬಿಡು. ಆಪರೇಷನ್ಗೆ ಹೋಗಿ ವಾಪಸ್ ಬಂದಿದ್ದೀನಿ ನಾನು.
ಆಫೀಸ್ ಥಿಯೇಟ್ರಿಗೆ ಹೋಗಪ್ಪ ಬಂದಿದ್ದೆ.
ಅವ್ರ ತಂದೆಗೆ ಏನಾಯ್ತು?
ಏನೋ ಹುಷಾರಿಲ್ಲ ಅಂತ ದಿನ ಆಗೋಯ್ತು.
ತಂದೆ ಹೇಳ್ತಾರೆ, ಹೆಂಡತಿ ಹೇಳ್ತಾರೆ, ಪುಣ್ಯ ನೀವು ಒಬ್ಬನೇ ಕಳ್ಳ. ಅಣ್ಣ ಅಣ್ಣ
ಒಬ್ಬರಿಗೆ
ಸರಿ.
ಬೆಂಗಳೂರಿಗೆ ಸರಿ ಬರೋಕ್ಕಾಗಲ್ಲ ಇಲ್ಲಿ. ನನ್ನ ಎರಡು ಮಕ್ಕಳು ಓದ್ತಾರೆ, ಅವರು ಹೆಂಗಾಗ್ಬಿಡುತ್ತೆ ಹೆಂಗಾಗ್ಬಿಡುತ್ತೆ.
ಜಾಗಲ್ಲತ್ರ ಯಾವರು?
ಧರ್ಮಾಪುರ.
ನಾನು ನಿಮ್ಮ ಮನೆಗೆ ಊಟಕ್ಕೆ ಬಂದ್ರೆ
ಅಣ್ಣ ಸ್ವಾಮಿ, ಅಣ್ಣ ಸ್ವಾಮಿ ಬೇಡ ಅಂತ ಹೇಳಲ್ಲ.
ಅಲ್ಲಿ ಹೆಂಗ್ ಹೇಳ್ತಾರ ನಿಂದ?
ನಮ್ಮ ಅಪ್ಪಾಜಿ, ನಮ್ಮ ಅಪ್ಪಾಜಿ ಸ್ವಾಮಿ, ನಂಗೆ ಅವ್ರು ಬಿಟ್ಟು ನನಗೆ ಏನು ಯಾರು ಇಲ್ಲ.
ಇರಪ್ಪ ಒಂದ್ಸಲ ರೌಂಡ್ ನಿಮ್ಮ ತಂದೆ ಮಕ್ಕಳ ಅವರಿಬ್ರು ಬನ್ನಿ, ಇಬ್ರು ಬನ್ನಿ ಮಕ್ಕಳ, ಇಲ್ಲಿ ಬನ್ನಿ ಇಲ್ಲಿ.
ನನ್ನ ಇವೆರಡು ಮಕ್ಕಳು ಇದ್ದಾವೆ
ಅಣ್ಣ ಒಂದ್ಸಲ ನನ್ನ ಕಡೆ ನೀರು ಬಂದ್ಬಿಡ್ತಲ್ಲ, ನಿನ್ನಂತರ ಅಪರೂಪ ಕಣ.
ಸ್ವಾಮಿ. ನಾನು ಎಲ್ಲ ಹೋದ್ರೆ ನಮ್ಮಪ್ಪ ನಾನು ಏನು ಕೇಳಲ್ಲ, ನಾನು ಏನು ಮಾಡಲ್ಲ. ಚೆನ್ನಾಗಿದೆ ಮಗನ, ಚೆನ್ನಾಗಿದೆ ಮಗನ ಅಂತ.
ಅಪ್ಪ ಹುಷಾರು ಮಾಡ್ತೀನಿ ಬಿಡು ನಾನು.
ಸ್ವಾಮಿ ನನಗೆ
ಅಪ್ಪ ಹುಷಾರು ಮಾಡ್ತೀನಿ, ತಂಗಿ ಹುಷಾರು ಮಾಡ್ತೀನಿ ಬಿಡು, ತಲೆ ಬಿಡು.
ಸ್ವಾಮಿ
ಅಪರೂಪ ಜೀವಿ ಕಣಯ್ಯ ನೀನು. ಅಯ್ಯೋ, ಈ ಪ್ರಪಂಚದಲ್ಲಿ ಎಲ್ಲ ಜನ ಒಂದ್ಸರಿ ಜೋರಾಗಿ ಅಂಬಿಡಿ.
ನಮ್ಮ ತಂದೆ ಹುಷಾರು, ಇವ್ರು ನನ್ನ ತಾಯಿ ಇಲ್ಲಿದ್ದಾರೆ.
ಅಮ್ಮ ಯಾರವ್ರ?
ನಮ್ಮ ತಾಯಿ
ಇವರ ತಂಗಿನ?
ಇವರು ನಮ್ಮಪ್ಪ, ಅವರು ನಮ್ಮ ತಾಯಿ, ಇವರು ನನ್ನ ಮಕ್ಕಳು.
ಅಮ್ಮ ಬಾ, ಅಮ್ಮ ಬಾಮ್ಮ.
ಬರಪ್ಪ ಬರಮ್ಮ ಈ ಕಡೆ.
ಏ ಒಂದ್ಸರಿ ಹೆಂಗ್ ಗೊತ್ತಾ, ದಿನ ಬರ್ತಾರೆ, ಅಪ್ಪನಾಸ್ತಿ ಬಂದಿಲ್ಲ, ಅಮ್ಮನಾಸ್ತಿ ಬಂದಿಲ್ಲ, ಮಾವನಾಸ್ತಿ ಬಂದಿಲ್ಲ, ಮಗ ತಾಯಿ ಮೊನ್ನೆ ಒಂದು ಯಾವ್ದೋ ಒಂದು ಪುಣ್ಯತಿಥಿ ಬಂದಿದ್ಲು.
ಸ್ವಲ್ಪ ಸೈಡ್ ಬರಪ್ಪ, ನಿಂಗೆ.
ಕೆಲವೊಂದ್ ಜನ ಬರ್ತಾರೆ, ಅವ್ರು ಸಂಸಾರಿಕರೋ ಇಲ್ಲಾಂದ್ರೆ ಅವಿವೇಕಿಗಳು ಅಂತರ ಬರ್ತಾರೆ. ಗಂಡನಲ್ಲಿ ಕುಂಡಿಸಿ ಹೆಂಡತಿ ಬರ್ತಾರೆ, ಲೇಟ್ ಆಗುತ್ತಾ ಕರ್ಕೊಂಬರಕ್ ಬನ್ನಿ, ಕರ್ಕೊಂಬರಕ್ಕಾಗಲ್ಲ ಅಂದ್ರೆ ಲೇಟ್ ಮಾಡ್ಕೊಂಡು ಹೋಗ್ತಾರೆ. ಮಕ್ಕಳು ಬರಲ್ಲ ಅಂತ, ಮಕ್ಕಳು ಬರೋದಿಲ್ಲ ಅಪ್ಪಂಗೆ ಹುಷಾರಿಲ್ಲ ಅಂದ್ರೆ. ಇನ್ನ ಮಕ್ಕಳು ಹುಷಾರಿಲ್ಲ, ಅಪ್ಪನ್ ಬರೋದಿಲ್ಲ. ಈಗ ಈ ಕಾಲದಲ್ಲಿ ಒಂದ್ ಮಗು ಹಿಡ್ಕೊಂಡು ಒಂದು ತಾಯಿ ಬರ್ತಾರೆ, ಅಮ್ಮ ಮಗಳು ಬರ್ತಾರೆ. ಹ್ಯಾಂಡಿಕ್ಯಾಪ್ ಮಗು ಇದ್ರೆ ಗಂಡು ಬರೋದೇ ಇಲ್ಲ, ಯಾಕಂದ್ರೆ ಅವ್ನು ಎತ್ಕೊಂಡ್ ಬರ್ಬೇಕು, ಗೊಣ್ಣೆ ತೆಗಿಬೇಕು ಅಂತ ಬರೋದೇ ಇಲ್ಲ ಅಂತ ಹೇಳ್ತಾರೆ. ಯಾಕಂದ್ರೆ ಒಂದ್ ಮಗು ಕೊಟ್ಟು ಸಾಹಸ ಮಾಡಿ ಮನೆ ಮಲಗಿರ್ತಾನ ಅವನು. ಈ ಕೆಲವೊಂದ್ ಜನ ಮಧ್ಯೆ ಇಂಥರೊಬ್ಬರು ಬಂದು ನಮಗೆ ಮನ್ಸಿಗೆ ತಟ್ಟೋಗ್ಬಿಡುತ್ತೆ, ನೋವನ್ನ ನಮಗೆ ಮುಟ್ಸೋಗ್ಬಿಡುತ್ತೆ. ಯಾಕಂದ್ರೆ ನಾನು ನಮ್ಮ ತಂದೆಯರು ಜೀವ, ನೀನ್ ಹೇಳ್ದ ಮತ್ತೆ ಸತ್ಯ. ನಮ್ಮಪ್ಪ ಯಾರಾದ್ರೂ ಕಾಯಿ ಕಡಕ್ ಹೋಗೋನು, 2 ರೂಪಾಯಿಗೆ 1,000 ಕಾಯಿ ಕಡೋನು, ಸುಲಿಯನು, 2 ಕಾಯಿ ಹೋದ್ರೆ 100 ಕಾಯಿ ಮರ ಕೆಡೋತಿದ್ದ. ಕಲ್ಲಂಗಡಿ ಯಾರು ಕೊಟ್ಟರೆ ಕಟ್ಕೊಂಬತ್ತಿದ್ದ. 2 ರೊಟ್ಟಿ ಕೊಟ್ಟರೆ ಒಂದೋ ರೊಟ್ಟಿ ತಾಂಬರೋ ಮನೆ ನಮ್ಮಪ್ಪ. ನಾನು ಅಂತರ ಸಾಕಿರೋದು ನಮ್ಮಪ್ಪ. ಕಸ ಹೊಡೆದು ಅಡುಗೆ ಮನೆಗೆ ಹೋಗಿ ಯಾವ್ದಾರ ಬದಿಗೆ ಹೋದ್ರೆ ಕಸ ಹೊಡೆದು ಚಿಪ್ಪಲ್ ಪಸೆ ಮತ್ತೆ ನಮ್ಮಪ್ಪ. ನಮ್ಮಮ್ಮ ರಾಗಿ ಹಿಟ್ಟಲ್ಲಿ ಅಂಬ್ಲಿ ಮಾಡ್ಕೊಡ್ತಿದ್ಲು ನಮಗೆ, ಹಿಟ್ಟಿನ ತಾಂಬಂದು ಅಂತ ಬಡವ್ರು ನಾವು. ನಾನು ಇವತ್ತು ನನಗೆ ಆಸ್ತಿ, ನನಗೆ ದೇವರು ನಮ್ಮ ಅಪ್ಪ ಅಮ್ಮ. ಇವತ್ತು ನಮ್ಮ ಅಪ್ಪ ಏನಾದ್ರು ಒಂಚೂರು ನನಗೆ ಕೆಮ್ಮಿಲ್ಲ ಅಂದ್ರೆ ನಂಗೆ ನಿದ್ದೆ ಬರೋದಿಲ್ಲ, ಏನಾದಾರ ಅಂತ ನೋಡ್ಕೊಂಬರ್ಬೇಕು ಅಂತ ಅನ್ನಿಸ್ತಿದೆ. ಬಟ್ ನಿನ್ನ ಅಪ್ಪನ ಬಗ್ಗೆ ತುಂಬಾ ಹೆಮ್ಮೆ, ತಾಯಿ ತಂದೆ ಬಗ್ಗೆ ಹೆಮ್ಮೆ ಇರೋ ಬಹಳ ಬಹಳ ಜನ. ಅಣ್ಣ, ನಾನು ನಿನಗೆ ಮನಸ್ಫೂರ್ತಿಯಾಗಿ ನಿನ್ಗೆ ನಮಸ್ಕಾರ ಕಣ. ಇದನ್ನು ಮಾತ್ರ ತಾಯಿ ತಂದೆ ಬಗ್ಗೆ ಒಲವಿರೋ ಬಗ್ಗೆ ಒಂದ್ಸಲ ಜೋರಾಗಿ ಕ್ಲಾಸ್ ಹಾಕಿ.
ಆಯ್ತಾ? ನಿಮ್ಮಂಥವ್ರಿಗೆ ಯಾರು ಗೌರವ ಕೊಡಲ್ಲ ಈಗ. ನಿಮ್ಮಂಥ ಅಪ್ಪ ಅಮ್ಮ ಸಾಕಂತಾರೆ ಯಾರು ಗೌರವ ಕೊಡೋದಿಲ್ಲ. ಟ್ಯಾಟೂ ಹಾಕೊಂಡು ಕುಣಿದು ಹುಚ್ಚೆದ್ದಿ ಕುಣಿಯರಿ ಮಾತ್ರ ಗೌರವ ಕೊಡೋದು. ಈಗ ಎಷ್ಟೋ ಜನ ಲೆಕ್ಕಿಲ್ದಷ್ಟು ಜನಗಳು ಈ ಜಾಗದಲ್ಲಿ ಹುಷಾರಾಗಿದ್ದಾರೆ, ಲೆಕ್ಕಿಲ್ದಷ್ಟು ಜಾಗದಲ್ಲಿ ಈ ಜನ ಹುಷಾರಾಗಿದ್ದಾರೆ. ಅದು ಕೈ ನಂದಲ್ಲ, ನಾನು ಅಲ್ಲ, ಆ ತಾಯಿ ನಮ್ಮವ್ವ ಮಾಡ್ಸಾಳೆ. ಇಲ್ಲಿ ಎಷ್ಟೋ ಜನ ಹುಷಾರಾಗ್ಯಾರೆ, ಲೆಕ್ಕಿಲ್ದಷ್ಟು ಜನ ಹುಷಾರಾಗಿದ್ದಾರೆ. ಹೇಳ್ತೀನಿ, ಲೆಕ್ಕಿಲ್ದಷ್ಟು ಜನ ಹುಷಾರು ಮಾಡಿದೀವಿ ಈ ಜಾಗದಲ್ಲಿ ಈ ತಾಯಿ ಪ್ರೇರಣೆಯಿಂದ, ಈ ಕೈಯಿಂದ. ಆದರೆ ಯಾವನೊಬ್ಬನು ಬಂದಿನಿ ಒಳ್ಳೆ ಕೆಲಸ ತೀರ್ಥ ಹಾಕೊಂಡು ಅಂತರ ಕುಡಿದು ಅಡ್ಬಿದ್ದೋಗು, ಒಂದನಿ ತೀರ್ಥ ಕುಡಿ, ದಿನ ಒಂದನಿ ಮೊಸರನ್ನ ಮೊಸರು ಮಾಡ್ಕ್ಯ, ಬೆಲ್ಲ ಬಾಳೆಹಣ್ಣು ತಿನ್ನು, ಮಜ್ಜಿಗೆ ಮಾಡ್ಕೆ, ಈರುಳ್ಳಿ ಮಾಡ್ಕೊಂಡು ಈರುಳ್ಳಿ ಮಜ್ಜಿಗೆ ಬೆಲ್ಲ ಪಾನ್ ಕುಡಿ, ಏನೂ ಆಗಲ್ಲ. ಬಿಸಿ ಬಿಸಿ ಊಟ ಮಾಡಷ್ಟೇ ನಿಂಗೆ ರಿಕ್ವೆಸ್ಟ್. ಹಾಂ, ಆರಾಮ್ ಅಂತ ಸಮಾನ ಸಮಾನ ಪೀಸ್ಕೊಡು, ಉಂಗ್ರ ಕೊಡ್ತೀರ ಮನೆ ಹೋಗಿ ಬೀಳ್ತಾ ಒಲೆ ಹೋಗು. ನನ್ನ ನಂಬಾರ್ದು ನೀವು, ನಮಗೆ ನಾ ಶಾಶ್ವತ ಅಲ್ಲ, ಇಲ್ಲ ಗೊತ್ತಿಲ್ಲ, ಅದು ಇರುತ್ತೆ ಅಲ್ಲೇ. ಕರೆಕ್ಟಾ? ಕರೆಕ್ಟ್ ಅಲ್ವಾ? ಶಾಶ್ವತ ದೇವರು ಬಲ ಅಲ್ಲೇ ಮೊಬೈಲು. ಯಾರು ಆಂಟಿ ಫೋನ್ ಮಾಡ್ತಿದ್ದಲ್ಲ, ನಿಧಾನಕ್ಕೆ ಮಾತಾಡ, ಬೈಯಲ್ಲ ಕಂದ ನಾನು ನಿನ್ನ. ಹಿಂಗೆ ಯಾವ ಊರು ಮಗಳು ನಿಂದು ಹಂಗಾರ? ಹಾಂ, ಯಾವ ಊರಪ್ಪ? ಹಾಂ, ಯಾರ್ಯಾರು ಬಂದಿರ ನೀವು? ಅದೇ ಊರದ ಕಸ ಎತ್ತಾರೆ ಯಾರು? ನೀವು ಇಬ್ರು ಕಸ ಎತ್ತೀರಾ? ಹಾಂ, ಇನ್ನೊಬ್ರು ಯಾರು ಎತ್ತೀರಲ್ಲ? ಮೂರು ಜನ ಇನ್ನೊಬ್ರಲ್ಲಿ ಯಾರು? ಯಾರು ತಂಗಿ? ಸಮಾಜ ಸೇರಿಸ್ಕೊಂಬಲ್ಲ ಮೂರು ಇದೆ ಬಾ, ಇದೆ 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 ಬಾ.
ಇಲ್ಲ ಇಲ್ಲ
ಒಂದ್ಸರಿ ಏನೋ ಸನ್ಮಾನ ಮಾಡದೆ ಬೇಡ, ದಯವಿಟ್ಟು ಗೌರವ ಕೊಡೋಣ ಕಸ ಎತ್ತರಿ ಒಂದ್ಸರಿ ಜ್ವರ ಒಂದ್ಸರಿ ಬಾ ತಂಗಿ. ಇದನ್ನ ಹುಡ್ಕೋಬೋದು ಹಬ್ಬ ನೋಡಿ, ಸೀರೆ ಕೂಡ ಹುಡ್ಕೋಬೋದು, ಸೀರೆ ಕೂಡ ಹುಡ್ಕೋಬೋದು. ರಜಾ ರಜಾ ಹುಡ್ಕೊಳಂಗಿಲ್ಲ. ಪಾಪ ಇಲ್ಲದ್ದು ಪಾಪ. ಏನು ಓದ್ತಿದ್ದಿ ಕಂದ ಬಂಗಾರ? ಇದನ್ನೇ ನಿಮ್ಮ ಮಗಳ? ಇದು ನಿನಗೊಂದು, ನಿಮ್ಮ ಅಮ್ಮಂಗೊಂದು. ಈ ಲಂಗ ಒಳ್ಳೆ ಒಂದು. ಯಾವ ಜನಾಂಗ ನೀವು? ಯಾವ ಜನಾಂಗ? ಹಾಂ, ಚಲವಾದಿಗ್ರ. ಏನು ಕೊಡ್ತೀಯ?
ಅಣ್ಣ, ಅವ್ರು ಬೆಳಗಿನ ಕೆಲಸ ಮಾಡ್ತಾರೆ.
ಹಾಂ, ಅದು ಮಂಜ ಮಂಜ ಚಲವಾದಿಗರು. ನಾನು ಜಾತಿ ಕೇಳಲ್ಲಪ್ಪ, ಪ್ರೀತಿ ಕೇಳೋದಷ್ಟೇ. ಜಾತಿ ಅಂದ್ರೆ ಏನು ಮಾಡೋಣ? ಬೀಸ ಗಾಳಿ ಯಾವುದು ಗೊತ್ತೇ ಇಲ್ಲ, ಎಲ್ಲ ಬೀಸಿ ಇದು ಮಾಡ್ತಾರೆ. ಇನ್ನು ಅಂತ ಯಾರೋ ದೇವಸ್ಥಾನ ಕೆಲಸ ಮಾಡೋದು ಯಾರಿದ್ದೀರಾ? ಕಸ ಎತ್ತಾರೆ ಯಾರಿದ್ದೀರಾ? ಬತ್ತಿ ಸನ್ಮಾನ ಮಾಡ್ತೀನಿ, ಸನ್ಮಾನ ಮಾಡ್ತೀನಿ. ಆನೆ ಬರಲಿ. ಕೈಯಲ್ಲಿ ನೋಡಿ ಜನ ಕೆಲಸ ಮಾಡ್ಕೊಡ್ತೀನಿ. ಅಂತರ ಬೇಕು ಅಂದರೆ ಕಲ್ಲತ್ತಕ್ಕೆ ಕಾಲ್ ಮೇಲೆ. ಎಲ್ಲರಿಗೂ ಕೊಡಬಾರ್ದು, ಸೀರೆಗೆ ಹೋಗಿ ಮರ್ಯಾದೆ ಆಗುತ್ತೆ. ಕಸ ಹೊಡೆದರಿಗೆ ಕೊಡ್ತೀವಿ, ಮಣ್ಣೆತ್ತರಿಗೆ ಕೊಡ್ತೀವಿ, ಬಡಬಗರಿಗೆ ಕೊಡ್ತೀವಿ, ಕಾಲೇಜರಿಗೆ ಕೊಡ್ತೀವಿ. ಫೋಟೋ ಮಾಡಿಸಿದ್ದೆ ನಾನು ಮುಂಚೆ, ಫೋಟೋ ಕೊಡ್ತಾ ಇದ್ದೆ. ಹ್ಯಾಂಡಿಕ್ಯಾಪ್ ಅಲ್ಲಿ ಬಂದೆಲ್ಲ ಫೋಟೋ ಕೊಡಿ, ಮಗು ಫೋಟೋ ಕೊಡಿ, ಫೋಟೋ ನಿಲ್ಲಿಸ್ಬಿಟ್ಟೆ. ಎಲ್ಲ ಆಲ್ಮೋಸ್ಟ್ 90% ವ್ಯವಸ್ಥೆ ನಿಲ್ಲಿಸಿದ್ದೀನಿ ನಾನು. ಈಗ ಸ್ವಲ್ಪ ಸುಖವಾಗಿದ್ದೀನಿ ನಾನು, ಆರಾಮಾಗಿ. ಈಗ ಆರಾಮ ಊಟ ಮಾಡ್ತಾ ಇದ್ದೀನಿ. ಊಟ ಮಾಡೋ ಟೈಮ್ ಇರಲಿಲ್ಲ. 9 ಗಂಟೆ ಬರ್ತೀನಿ, ದೇವ್ರ ಪೂಜೆ ಮಾಡ್ತೀವಿ. 2 ಗಂಟೆ ಊಟಕ್ಕೆ ಹೋಗಿ ಮತ್ತೆ ನಾವು 6 ಗಂಟೆ ಕ್ಲೋಸ್ ಮಾಡ್ತೀವಿ. 8 ಗಂಟೆಗೆ ಮರ ಮಂಕಂತೀವಿ. ಮುಂಚೆ ಹಂಗೆ ಮಲಕ್ ಟೈಮೇ ಇರ್ತಾ ಇರಲಿಲ್ಲ. ಇನ್ನು ಅಂತ ಯಾರೋ ಮನೆಗೆ ನಾನು ತುಂಬ ನಂದಿ ನಿಂತಕ್ಕಂಥ ತಾಯಾರು ಯಾರಿದ್ದೀರಾ? ಅಮ್ಮ, ಏನಾಯ್ತು ಮನೆಗೆ?
ನಮ್ಮ ಅಜ್ಜಿ ಶುಗರ್ ಇತ್ತು, ಅಂತ ನೋಡಿದ್ರು ಒಂದು 6 ತಿಂಗಳಿಂದ.
ಹಾಂ,
ಅಡ್ಮಿಟ್ ಮಾಡಿದ್ವಿ, ಆದ್ರೂ ಫುಲ್ ಹುಷಾರಿಲ್ಲ ಅಂತಂತ ಅಂದ್ರು. ಮನೆ ಕರ್ಕೊಂಡ್ ಬಂದ್ಮೇಲೂ ಫುಲ್ಲು ಸುಸ್ತಾಗ್ಬಿಟ್ಟಿದ್ರು. ಅದಾದ್ಮೇಲೆ ಅಮ್ಮನ್ ಬೇಡ್ಕೊಂಡ್ವಿ, ಸೀರೆ ಜಾಕೆಟ್ ಕೊಟ್ಟು ಅಕ್ಕಿ ಬೆಲ್ಲ ಕೊಟ್ಟು.
ಯಾವ ತಂಗಿ?
ಬನ್ನೇರುಘಟ್ಟ ರೋಡ್, ಬೆಂಗಳೂರು.
ಬಂದರಘಟ್ಟ ರೋಡ.
ಅದಕ್ಕೆ ಇವತ್ತು ಸಾಕ್ಷಿ ಹೇಳಕ್ ಅಮ್ಮನ್ನೇ ಕರ್ಕೊಂಡ್ ಬಂದೆ. ಅದನ್ನ ಅಲ್ಲ, ಅವ್ರನ್ನೇ ಹೇಳೋಕ್ಕೋಸ್ಕರ ಕಾಯಿಲೆ ಇತ್ತು, ವಾಸಿ ಆಯ್ತಲ್ಲ, ಅದಕ್ಕೆ ನಮ್ಮ ಮನೆಯವರು, ನಾನು, ನಮ್ಮ ಮನೆಯವರು.
ಸಾಕ್ಷಿ ಅಮ್ಮನ ಲವ್ ಇವ್ರು ಲವರ?
ಹಾ ಹಾ ಇಲ್ಲ, ನಮ್ ತಾತ ತೀರ್ಕೊಂಡಿದ್ದಾರೆ, ಇವ್ರ ಮೊಮ್ಮಗ, ಇವ್ರ ಅಜ್ಜಿ.
ಇಲ್ಲಿ ಬಾರು, ಇಲ್ಲಿ ಬಾ. ನನ್ನಿಂದ ಅಲ್ಲ ಮಮ್ಮಿ, ಕಾಲ್ ಬಿಟ್ಟು ಬಾರು. ನೋಡಿ, ಇದೊಂದು ಪ್ರಶ್ನೆ ದಯವಿಟ್ಟು ನಾನು ಕ್ಷೇತ್ರ ಬಿಟ್ಬಿಡಿ. ಯಾರು ಮನಸ್ಸಲ್ಲಿ ಹುಷಾರು, ನನ್ನಿಂದ ಹುಷಾರಾಗೋದಿಲ್ಲ, ಅದು ಸುಳ್ಳು. ನಾನು ಯಾವತ್ತು ನಂಗೆ ಜಂಬನೂ ಬೇಡ, ನೀವು ಆ ಪದವಿಯನ್ನು ಕೊಡಬಾರ್ದು. ಕೇಳ್ತೀರಾ? ನನ್ನಿಂದ ಅಲ್ಲ, ನಿಮ್ಮ ನಂಬಿಕೆಯಿಂದ, ತಾಯಿ ಆಶೀರ್ವಾದದಿಂದ.
ಅದಕ್ ಮುಂಚೆ ಇವನು ಅಷ್ಟೇ ಸುಮ್ಮನೆ ಒಂದ್ ಫ್ಲೋರ್ ಇಂದ ಬಿದ್ಬಿಟ್ಟ.
ಹಾಂ
ಅಪಾರ್ಟ್ಮೆಂಟ್ ಅಲ್ಲಿ ಇದ್ವಿ ಅವಾಗ, ಬಾಲ್ಕನಿದಲ್ಲಿ ಇದ್ದಾಗ ಬಿದ್ದಾಗ ಫುಲ್ ಏನಾಗತ್ತೆ ಅಂತಾನೆ, ಕಾರು ಏನಾದ್ರು ಅಡ್ಡ ಬಂದಿದ್ರೆ ಮಗು ಬದುಕೇ ಇರ್ತಾ ಇರ್ಲಿಲ್ಲ.
ಹಾಂ ಹ್ಞೂ
ಮತ್ತೆ ಕಾಲ್ ಒಂಥರ ಸೊಟ್ಟಗಿಡ್ಕೊಂಡ್ ನಡೀತಾ ಇದ್ದ.
ಹ್ಞೂ
ಅದಾದ್ಮೇಲೆ ನಾವು ಬೇಡ್ಕೊಂಡ್ವಿ, ಅದಕ್ಕೂ ಫಸ್ಟು ಅದೇ ಫಸ್ಟ್ ಆಗಿದ್ದು, ಇದು ಸಾಕ್ಷಿ ಹೇಳೋದು ಅದೇನೆ. ಅದಾದ್ಮೇಲೆ 15 ದಿವಸಕ್ಕೆ ನಡಿಯಕ್ ಸ್ಟಾರ್ಟ್ ಮಾಡ್ದ. ಆಮೇಲೆ ಬಂದು ಹರಕೆ ತೀರ್ಸ್ಕೊಂಡು ಹೋದ್ರೆ ಅದು ನೀವು ಸಿಕ್ಲಿಲ್ಲ. ಇವಾಗ ಇದು ಮೂರನೇ ಸರಿ ನಾವು ಬರ್ತಾ ಇರೋದು.
ನಿಮ್ಮ ತಂಗಿ ಸಂಸಾರ ಮತ್ತು ಮನೆ ಮಾಡಿ ಚೆನ್ನಾಗಿರಲಿ ತಂಗಿದು. ಒಂದ್ಸರಿ ಹಿಂಗೆ ಬಿಡೋಣ, ಮಕ್ಕಳು ಮರಿ ಚೆನ್ನಾಗಿರಲಿ. ತಂಗಿ, ಇದು ಹುಷಾರಾಗಿದ್ದು ನನ್ನಿಂದ ಅಲ್ಲ. ಯಾವತ್ತು ನೀವು ಪದವಿ ಕ್ರೆಡಿಟ್ ನನಗೆ ಕೊಡಬಾರ್ದು. ಕೆಲವೊಬ್ಬರು ನನ್ನೇ ಗುರುಗಳೊಂದು ಹಾಕಿರ್ತಾರೆ, ನಾನೊಂದು ಫೋಟೋ ಹಾಕೋದಿಲ್ಲ, ನಾನೆಲ್ಲೋ ಗುರುಗಳು ಅನ್ನೋದಿಲ್ಲ. ನನಗೆ ಒಂಚೂರು ಅದೃಷ್ಟ ಹೆಂಗೆ ಗೊತ್ತಾ, ತಾಯಿಯ ನಿಮ್ಗೆ ತೊಳೆಯೋ ಅದೃಷ್ಟ, ಅವ್ರ ಮುಟ್ಟ ಅದೃಷ್ಟ, ಅವ್ರ ಜೊತೆಗಿರೋ ಅದೃಷ್ಟ, ನಿಮ್ಮನ್ನು ಬೈಯೋ ಅದೃಷ್ಟ ನಮಗೆ ಇರೋದು, ಪ್ರೀತಿ ಮಾಡೋ ಅದೃಷ್ಟ ನನಗೆ ಇರೋದು. ಇದೇ ನಾನು ಪಡೆದ ಪುಣ್ಯ. ನಮ್ಮ ಅಪ್ಪ ಅಮ್ಮನೂ ಇದ್ದಾರೆ, ತಾಯಿ ತಂದೆ ಸೇವೆ ಮಾಡ್ಕೊಂಡು ಅಣ್ಣ ತಮ್ಮ ಜೊತೆಗಿದ್ದು, ಇಂಥ ನಿಮ್ಮಂಥ ಜೊತೆಗಿದ್ದು ಆ ತಾಯಿಯರ ಸೇವೆ ಮಾಡೋದು ದೊಡ್ಡ ಪುಣ್ಯ. ಇಲ್ಲಿ ಪದವಿ ಪ್ರತಿಷ್ಠೆ ಎಲ್ಲ ದೇವರಿಗೆ ಇರಲಿ. ತಂಗಿ, ನಿಮ್ಮ ಪ್ರೀತಿ ಮಾಡಿ ನನ್ನ ಮೇಲೆ ಅಣ್ಣ ಮೇಲೆ ಇರಲಿ, ಮಿಕ್ಕಿದ ಭಕ್ತಿ ಎಲ್ಲ ತಾಯಿ ಮೇಲೆ ಇರಲಿ.
ನಿಮ್ದು ಪ್ರೀತಿ ನಮ್ಮ ಮೇಲೆ ಇರ್ಲಿ ಅಣ್ಣ.
ಈ ತಂಗಿ ತಂಗಿ ಅಂದ್ಬಿಟ್ಟೆ ಮುಗೀತಮ್ಮ. ಅಮ್ಮ, ನೀನು ಯಾವತ್ತೂ ಯಾರಿಗೂ ದೊಡ್ಡವ್ರಿಗೆ ಕೈ ಮುಗಿಯಕ್ಕೆ ಹೋಗ್ಬೇಡ. ನಿನಗೆ ದೊಡ್ಡವ್ರು ಯಾರು ಇಲ್ಲ, ನಿನ್ನ ಹೆಸರು ಯಾರು ಇರೋದಿಲ್ಲ. ಇಂಥ ತಾಯಿಯರು ಹುಷಾರಾಗಲಿ. ಅಮ್ಮ, ಇದು ನಿನ್ನ ಗಿಫ್ಟ್ ನನ್ನ ಕಡೆಯಿಂದ. ಹಾಂ ಅಮ್ಮ, ತಂಗಿ ಇದು ಕಟ್ಟುವ ಅಮ್ಮಗೆ ಕಟ್ಟಿ ಅಂತ ಒಂದ್ಸರಿ ಇಂಥ ಕುಟುಂಬ ಚೆನ್ನಾಗಿರಲಿ, ನಿಮ್ಮ ಕುಟುಂಬ ಚೆನ್ನಾಗಿರಲಿ ಅಲ್ವಾ? ಯಾರೋ ಹೋಗ್ತೀವಿ ಅನ್ನೋದ್ಕಿಂತ, ಅರ್ಜೆಂಟ್ ಮಾಡ್ತೀವಿ ಅನ್ನೋದ್ಕಿಂತ ಖುಷಿ ಕೊಡೋ ಸಂಗತಿ ಏನು ಗೊತ್ತಾ, ನಾವು ಯಾರ ಏನು ಕಿತ್ಕೊಂಡಿರೋದಿಲ್ಲ. ನಮ್ಮಿಂದ ಅನ್ನೋದಕ್ಕಿಂತ ತಾಯಿಯಿಂದ ಒಳ್ಳೆ ನಮ್ಮ ಕಡೆ ಒಳ್ಳೆ ಕೆಲಸ ಮಾಡಿಸ್ತೀರಾ ಅಂತ ಖುಷಿ ನನಗೆ. ಏನೋಡೆ, ನಮ್ಮಿಂದ ಒಂದು ಒಳ್ಳೆ ಕೆಲಸ. ಕೆಲವು ಮಧ್ಯೆ ಬೈದು ಬಿಡ್ತೀವಂತೆ, ಬೈದೇಬೇಕು. ಇನ್ಕವ್ರು ಬರ್ತಾರೆ, ದೇವಸ್ಥಾನ ನಿಲ್ಲಿಸ್ತೀವಿ, ನಿಮ್ಗೆ ಗೊತ್ತಿರುತ್ತೆ, ಒತ್ತಡ ಇದ್ದೇ ಇರುತ್ತೆ. ಹಿಂದೂ ದೇವಸ್ಥಾನಕ್ಕೆ ಯಾವತ್ತು ಇದ್ದೇ ಇರುತ್ತೆ, ದೇವಸ್ಥಾನ ನಿಲ್ಲಿಸ್ತೀವಿ, ಬ್ಯಾಡ್ ಭಾಷೆ ಮಾಡೋದು, ಗಲಾಟೆ ಮಾಡೋದು ಇದ್ದೇ ಇರುತ್ತೆ. ಯಾರೋ ಹೆಣ್ಮಕ್ಳು ಬಿಡೋದು, ಅವ್ರು ಗಲಾಟೆ ಮಾಡೋದು, ಈ ಎಲ್ಲರ ಮಧ್ಯೆ ನಿಮ್ಮಂಥ ಪ್ರೀತಿ ದೊಡ್ಡದು. ಅಂತ ತಂಗಿ ನೋಡಿ ಯಾರೋ ಬಂದರೆ ತಗ್ಲಿ ಕಗ್ಗಲಿಪುರ, ತಲಘಟ್ಟಪುರ ಅಲ್ಲೆಲ್ಲ ಬರ್ತೀನಿ ನಾನು.
ಹಾ ಸರಿ ಅಣ್ಣ, ಬನ್ನಿ ಅಣ್ಣ, ಮರೀದಿರಾ ಬನ್ನಿ ಅಣ್ಣ.
ಅವಾಗ ಒಂದ್ಸಲ ನಿಮ್ಮ ಮನೆಗೆ ಬಂದರೆ ತಂಗಿ ಮನೆ ಊಟ ಮಾಡ್ಕೊಂಡ್ ಬರ್ತೀನಿ. ಅಲ್ಲಿ ಸನ್ಮ ಹೊರಟಿಗೆ ಹತ್ರನ ಅಲ್ಲಿಗೂ ಬರ್ತೀವಿ ಬಿಟ್ಟು ಬಂದ ಅನ್ನೋದು ಋಣ ಇದ್ರೆ ಯಾರ ಮನೆ ಬೇಕಾದ್ರೆ ಬರ್ತೀವಿ.
ಇಲ್ಲೇ ಗೊಟ್ಟಿಗೆರೆ ಹತ್ರ ಇದೀವಿ ಇವಾಗ. ಅಲ್ಲೇನೆ ಮನೆ.
ಕರೆಕ್ಟೇ ಕರೆಕ್ಟ್ ಅಲ್ವಾ? ಯಾರ ಮನೆ ಬೇಕಾದ್ರೆ ನಾನು ಬರ್ತೀನಿ. ಎಲ್ಲೂ ಸನ್ಮಾನ ಸಮಾರಂಭ ಪಟಾಕಿ ಪಬ್ಲಿಸಿಟಿ ಮಾರ ಬರೋದೇ ಇಲ್ಲ ನಿಮಗೆ. ಅಲ್ಲಿಗೂ ಬರ್ತೀನಿ ಬಿಡ್ಕಂದ. ಕಾಸಿನ ಡ್ರೈವರ್ ಕಣಪ್ಪ. ಈಗ ಭಾಳ ಬೆಳೆದಿದೆ ಅಷ್ಟೊಂದು ನೋಡಿಲ್ಲ ನಾವೆಲ್ಲ ಬೆಂಗಳೂರು ಬಿಟ್ಟು 7-8 ವರ್ಷ ಆಯಿತು, ಬೆಳೆದಿದೆಯಂತೆ. ಆಮೇಲೆ ಏನು ಗೊತ್ತಾ, ಮನುಷ್ಯನಿಗೆ ನಾನು ನನ್ನದು ನನ್ನದೇ ಇರಬಾರ್ದು ಅಂತ ನನ್ನ ಭಾವನೆ.
ಅಣ್ಣ ನಮ್ಮೂರವರು ಚಾಕನಗಿರಿ ಬರುವ ನಮ್ಮೂರು.
ನಿಮ್ಮವ್ರು ಏನು ದೇವಸ್ಥಾನ ಕೆಲಸ ಯಾರು ಮಾಡ್ತೀರಾ ಅವ್ರಿಗೆ ಇದೇ ಸೌಂಡ್ ಕೇಳ್ಕೊಂಡು ಮನೆಗೆ ಎಲೆಕ್ಷನ್ ಇಟ್ಕೊಂಡು ಸೋಲ್ತೀರಾ
ಗೆಲ್ತಾರೆ ಗೆಲ್ತಾರೆ ಗೆಲ್ತಾರೆ.
ಅಲ್ಲ ತಂಗಿ? ಈ ಸೌಂಡ್ ಕೇಳ್ಕೊಂಡೋಗಿ ಎಲೆಕ್ಷನ್ ಇಟ್ಕೊಂಡು ಆ ಹೋಗ್ತೀರಾ ಅಂತ ಅರ್ಥ. ಎಲ್ ಗೆಲ್ತಾರೆ, ಸುಮ್ ಕೂತ್ಕೊಂಡು ಮಣ್ಣು ಮುಕ್ತಾರೆ. ಓಹೋ, ಎಲ್ ಗೆಲ್ ದುಡ್ಡು ಕೊಟ್ರೆ ಒಟ್ಟಾಕದ್ ನೀವು. ಇಷ್ಟೊಂದು ಸೇವೆ ಮಾಡಿ ನನಗೆ ಒಟ್ಟಾಕಲ್ಲ ನೀವು ಕಳ್ರನ್ನ ಹಾಕ್ತಾರೆ ಅಣ್ಣ. ಎಣ್ಣೆ ಕೊಡ್ಸಕ್ ಆ ಕಡೆ ಟರ್ನ್ ಹಾಕ್ತಾರಲ್ಲ. ನಂಗೆ ಯಾರು ಓಟಾಕ್ತಾರೆ ಕೈತಿ? ಯಾರು ಓಟಾಕಿದ್ರೆ ಇವಳು ಹಾಕಲ್ಲ. ನೀವು ಕೊಡ್ಲಲ್ಲ, ಅಮ್ಮ ಕೊಡ್ಲಾ ಅಣ್ಣ? ನಿಮ್ಮ ಅಮ್ಮ ಕೊಡಿ. ಸೀರೆ ಸಿಗದೆ ದೇವ್ರ ಸೀರೆ ಕಣಪ್ಪ, ದೇವ್ರಿಗೆ ಎಣಿಬೇಕು. ಬೇರೆ ಸೀರೆ ಬಂದು ದೇವ್ರ ಸೀರೆ, ದೇವ್ರಿಗೆ ಎಣಿಸ್ತೀರಿ ಅಪ್ಪ. ಇದರಲ್ಲಿ ಕೊಟ್ಟು ಒಂದು ಸೀರೆ ಬರ್ತಾನೆ ಇದು ಬೇಕಂತಂದ್ರೆ ನೋಡಿ. ಒಂದ್ಸರಿ ಹೇಳ್ತೀನಂತೆ, ಇನ್ನೊಂದ್ಸರಿ ಕೇಳಿಸ್ಕೊಂಬಿಡಿ. ಏನು ತಾಂಡವಕ್ಕಾಗಿಲ್ಲ ಅಂದರೆ ನೋಡಿ, ಜಾಗ ಕೊಡ್ತೀನಿ ತಮ್ಮಲ್ಲಿ ನೋಡ್ರಿ. ನೀವು ಮಾಟ ಆಗಿದ್ರೆ, ಮಂತ್ರ ಆಗಿದ್ರೆ, ತೋಟದಾಗಿದ್ರೆ ಈ ಥರ ಚೊಂಬು ತಗೊಳ್ಳಿ, ಇದ್ರೊಳಗೆ ನೀರು ಹಾಕೊಳ್ಳಿ, ತುಂಬಿ ಚೊಂಬು ನೀರು. ನಿಮ್ಮ ಗಡಿಯಾರ ಟಿವಿ ಟೈಮ್ ಫೋಟೋ ಇಡಿ, ಮಂದೇವ್ರ ಇದ್ದಂಗೆ, ಮಂದೇವ್ರದ್ದು ಭೂಮಿ ತಾಯಿ ಇದ್ದಂಗೆ. ಮತ್ತೆ ಅವಳಿಗೆ ಒಂದು ಚೂರು ತೀರ್ಥ ಹಾಕಿ, ಒಂದು ಚೂರ ಕುಂಕುಮ ತಗೊಂಡು ಹಾಕಿ, ಅಲ್ಲೇ ಕುಂಕುಮ ಕೊಡ್ತಾರೆ. ಬೇವಿನ ಸೊಪ್ಪು ತಗೊಳ್ಳಿ, ಬೇವಿನ ಸೊಪ್ಪನ್ನ ಅಲ್ಲಾಡಿಸಿ ನಿಮ್ಮ ನಮ್ಮ ಮನೆ ಎಲ್ಲಿ ಮಾಟ ಆಗಿದೆ, ಮಂತ್ರ ಆಗಿದೆ, ತೋಟ ಬೆಳೆ ಬರಲ್ಲ, ಹಸು ಅಲ್ಲಿ ಹಾಕಿ. ಯಾರು ಮಾಡಿದ ಅವ್ರಿಗೆ ಹೋಗುತ್ತೆ. ಅರ್ಥ ಆಗುತ್ತಾ? ಆಗುತ್ತಾ?
ನನ್ ಕಡೆ
ಇದನ್ನ ಅಮ್ಮಂಗೆ ಮಾಡು. ಇದು ತಲೆ ಏನೂ ಆಗಿಲ್ಲ, ಸರಿಯಾಗಿ ತಲೆ ಕೆಡಿಸ್ಬೇಡ. ದಿನಾ ಒಂದು ಗ್ಲಾಸ್ ಒದೆ ಕೊಡ್ತೀನಿ ನಾನೀಗ. ಅದ್ರಲ್ಲಿ ನೀವೇ ಕಲೆ ಕೆಡಿಸೋದು ಅಮ್ಮನ್ನ. ಅದನ್ನೇ ಹೇಳ್ತಾ 4 ವರ್ಷ 4 ವರ್ಷ ಇದ್ದ ಅಂತ ಸುಮ್ಮನೆ ಅದೈತು. ಅದನ್ನೇ ತಲೆ ಇಕ್ಕಬಾರ್ದಪ್ಪ, ತಲೆನ ತೆಗಿಬೇಕದಲ್ಲ. ಕಾಯಿಲೆ ಯಾರಿಗಿಲ್ಲ ಕೈತ್ರಪ್ಪ? ನಮಗೆ ಕಾಯಿಲೆ ಅಂತ ಹೇಳ್ರೋಣ, ಯಾರು ಹೇಳ್ರೋಣ ನಾನು? ನನಗೇನು ಕಾಯಿಲೆ ಇದೆ ಯಾರು ಹೇಳ್ರೋಣ? ನಂಗೊಂದು ಕಾಯಿಲೆ ಏನು ಹೇಳ್ರೋಣ ನಾನು?
ಸೇರ್ತಾ ಇತ್ತು.
ಗೊತ್ತಾ ಕಾಯಿಲೆ ಏನು ಹೆಂಗಿದೆ ಅಂತ? ನನಗೊಂದು ಕಾಯಿಲೆ ಏನು ಹೇಳ್ರೋ ಹೇಳ್ರೋಣ ನಾನು.
ಎಲ್ಲ ಚೆನ್ನಾಗಿರ್ಬೇಕು ಅನ್ನೋ
ಆದಷ್ಟು ಬೇಗ ನೀವೆಲ್ಲ ಮನೆಗೆ ಹೋಗಿ ಸಾಕಲ್ಲಪ್ಪ ಅಂತ ಅಲ್ಲ ತಂಗಿ. ಏನ್ ತಾಂಡಿ ಏನ್ ಮಾಡೋರು ಇವ್ರನ್ನ ತಂಗಿ? ಆಮೇಲೆ ನೆಮ್ಮದಿ ನಿದ್ದೆ ಮಾಡಕ್ ಬಿಡ್ರಿ ಅಂತ 3 ಗಂಟೆಗೆ ಬರ್ತಾರೆ, ಲೇಟ್ ಆಗುತ್ತಾ ಅಂತವ. ಅದೇ 3 ಗಂಟೆಗೆ ಬರ್ತಾರೆ, ಬೇಗ ಬಂದು ಲೇಟಾ ಅಂತ ಎಲ್ಲ ಹೊರಟಿದ್ವಿ, ಹೆಂಗಂತ ಪೂಜೆ ಕೊಡಿ ಅಂತಾರೆ. ಬಾ ಬೇಗ ಸೇರ್ತಾ ಹಾಕ್ತೀನಿ. ಯಾರೋ ಮೇಕಪ್ ಅವ್ರು ನಾನು ಜವಾಬ್ದಾರಲ್ಲ.
ನಮ್ ಕಡೆ ಕಾಯ್ಕೆ ಇಲ್ಲ ಅವಾಗಿಂದ.
ಇಲ್ಲಿ ಬರಮ್ಮ ಇದ್ದ.
ನಿನ್ ಕರಗಿರೋ ನಾನು ಹೇಳಿದ್ನೆ ಬೆಳಗಾಗು ನೀನು.
ಅಮ್ಮ ಅಮ್ಮ ಇಸ್ಕೊಳಮ್ಮ ಅಮ್ಮ.
ಮಮ್ಮಿ ಗಂಟೆ ಪಕ್ಕೊಂಡು ರಬ್ಬ ಲವ್ ಮಾಡ್ತಾ ಇದೀಯಾ, ತಗೋ ಊಟ ಮಾಡಿ ನೀವು. ಅಪ್ಪ ತಂಗಿ, ಕಾಲಿಗೆ ವೆರಿಕೋಸ್ ಇದ್ರೆ ಹುಷಾರಾಗುತ್ತೆ, ತಲೆಗೆ ಹುಷಾರ್ ಮಾಡ್ಕೋಬೇಡ. ನೋಡಿ ನಾನು ಹೇಳ್ತೀನಿ, ವೆರಿಕೋಸ್ ಇದ್ರೆ, ಕಾಲು ದಪ್ಪ ಇದ್ರೆ ನೀರ್ ಬಾಟ್ಲಿಗೆ ಉಪ್ಪು ಕಾಯ್ತಿರಲ್ವಾ, ಅವ್ರು ರಾತ್ರಿ ಪಾರ್ಟಿ ಮಾಡ್ಕೊಂಡು ಬೆಳಗ್ಗೆ ಬರ್ತಾರೆ. ಸರಿ, ನೀವು ಊಟ ಆಮೇಲೆ ಕೊಡ್ತೀನಿ ಮಗ.
ಹೋಗ್ಬಿಡ್ಬೇಕಲ್ಲ ಕೇವಲ ಇಲ್ಲ, ಮನೆ ಹೋಗ್ತೀನಿ ನಾನು, ನಿಮ್ಗೆ ಅವಶ್ಯಕತೆ ಇಲ್ಲ, ನಾನು ಆತರ ಸ್ವಾಮೀಜಿ ಅಲ್ಲ, ಯಾರು ಚೀಟಿ ಕೊಟ್ಟಿಲ್ಲ. ನಾವು ನಡ್ರಿ ಅಕ್ಕ, ಬರ್ತೀನಕ್ಕ, ಬರ್ರಿ ಬರ್ತೀನಕ್ಕ. ಅಲ್ಲಿ ಪೇಷಂಟ್ ಇದ್ರೆ ಕಲ್ ಮೇಲೆ ಕುಂಡಿಸಿ ಸುಮ್ಮನೆ ಕೂತಿರೋ ಜಾಗ ಬಿಡಿ. ಯಾರು ಪೇಷಂಟ್ ಇದ್ರೆ ಅವ್ರನ್ನ ಕಲ್ ಮೇಲೆ ಎಂಟಿ ಕುಂಡಿಸಿ ಗಂಡು ಒಂದು ಪ್ರಸಾದ ಹೋಗ್ಬೇಕು, ಗಂಡು ಕುಂಡಿಸಿ ಎಂಟಿ ಬರ್ಬೇಕು. ಅಪ್ಪ ಅಮ್ಮ ಬಂದಿದ್ರೆ ಮಕ್ಕಳು ಬರ್ಬೇಕು, ಮಗ ಮನೆ ಕುಡ್ಕೊಂಡ್ ಮಲ್ಕೊಂಡು ನಾವು ಏನೋ ಮಾಡೋಕ್ಕಾಗೋದಿಲ್ಲ.
ನೀಟಾಗಿ ಹೊಡ್ಕೊ ಒಂದು ರೌಂಡ್.
ದಯವಿಟ್ಟು ಕುತ್ಕೊಳ್ಳಿ, ಬರ್ತೀನಿ ಅಲ್ಲಿಗೆ ಒಂದ್ಸರಿ ಬರೋವಾಗ ಬರ್ತೀನಿ, ಇಲ್ಲ ಮನೆ ಹೋಗ್ತೀನಿ ನಾನು, ನಂಗೆ ಇನ್ನೂ ಕೆಲಸ ಇದೆ. ಯಾಕಂದ್ರೆ ಅಪ್ರೂವ್ ಕಾರ್ಪೆಂಟರ್ ಬಂದಿದ್ದಾರೆ,
ಹೋಗ್ರಿ, ಅಲ್ಲಿ ಬರ್ತಾರೆ.
ನೀವು ಒಡೆ ಕೊಡ್ತೀನಿ ಈಗ. ನಡಿ ನಡಿ ನಡ್ರಿ, ಕೇಳಿ ನಿಂತ್ಕೊಳ್ರಿ, ಬರ್ರಿ ಎಲ್ಲ ಕೇಳಿ ಬರ್ರಿ, ಸಾಯಂಕಾಲಕ್ಕೆ ಎಣ್ಣೆ ಬರ್ರಿ. ನಿನ್ಗೆ ಒಲೆ ಕೊಡ್ತೀನಿ ತಂಗಿ ನಾನೀಗ, 5,000 ಕೊಡ್ಲಿ. ನಡಿ ನಡಿ ನಡ್ರಿ ಅಕ್ಕ, ಬರ್ತೀನಿ ನಡಿ ಕಲ್ಲಿಗೆ. ನಡ್ರಿ ಅಕ್ಕ, ಅಕ್ಕ ಅಂದ್ಮೇಲೆ ನಡಿಬೇಕು ತಂಗಿ. ಅಕ್ಕ ಅಕ್ಕ ಖಾಲಿ ಬೀಳ್ತಾರೆ ತಮ್ಮಂಗೆ, ಅಮ್ಮ ದೊಡ್ಡರೆಲ್ಲ ಖಾಲಿ ಬೀಳ್ತಿರಲ್ಲ, ಕೂತ್ಕೊಳ್ಳಿ. ಮಾವನು ಎತ್ತು ಬಾಬಾ ಅವಳು ಯಾಕೆ ಮುತ್ತು ಕೊಡ್ತೀನಿ ಅಂದ, ಅವಳು ಏನಾಗುತ್ತಾ ಅಲ್ಲಿ ಬಾಯಲ್ಲಿ ಮುದ್ದು ಮಗಳೇ ಪಪ್ಪಿ ಕೊಡು ಮಗಳೇ ಬಂಗಾರ. ಆಹಾ
ಈ ಕಡೆ ಬರೋಣ.
ಇದು ನಿನಗೆ ಕಂದ ಇಲ್ಲ
ಹೋಗೋ ಕೊಡಗವ, ಅಲ್ಲಿ ಕೊಡಗವ ನೀನು
ಬಾ ಇಲ್ಲಿ ಬಾ, ಇಲ್ಲಿ ಬಾ ಮಗಳೇ, ಕೊಡು ಕೊಡು ಕೊಡು, ಜನ್ನಿಲ್ಲ ಕೊಡು, ಬೇಕು ಕೊಡ್ತೀನಿ ಬಾ, ಕೊಡು ಕೊಡಮ್ಮ ಕೊಡಮ್ಮ. ಎಲ್ಲಿ ಪಡ್ಕಂದ 4 ತಿಂಗಳು ಕೊಡಪ್ಪ, ನಾವು ಕೊಡ್ತಾರ ಅವ್ರ ಪದ 4 ತಿಂಗಳು ಹಾಕು,
ಹ್ಞೂ ಆಯ್ತು ಆಯ್ತು, 2 ನಿಮಿಷ.
ಬೇಕಾದ್ರೆ ಮತ್ತೆ ಬಿಸ್ಬೇಕಂತ. ಏ ಪಾಪ
ಅಣ್ಣ ಈಗ ಯಾರು ಕಾಲ್ ಬಿಡಬೇಡಿ.
ಬೇಡ, ಮಾತಾಡ್ತೀನಿ ಮಾತಾಡ್ತೀನಿ ಮಾತಾಡಿಸ್ತೀನಿ ಮಾತಾಡಿಸ್ತೀನಿ, ಬರ್ತೀನಿ, ನಾನೇ ಬರ್ತೀನಿ. ಕೊಡಿ ಅವ್ರಿಗೆ ಕೊಡಿ, ಕೊಡ್ತೀರಂತ.
ಹಾಕ್ಲಣ್ಣ? ಹಾಕ್ಲಾ?
ಇಲ್ಲಿ ಅವನು ಕರ್ಕೊಂಡು ಅವನಿಗೆ ಕೊಡ್ತೀನಿ ಬಾ. ಏ ಹೋಗಿ ಬಾ. ಮೈಕು ಮೈಕ್ ಮೈಕ್ ಮೈಕ್
ಹಾಕೋದಣ್ಣ.
ಮಕ್ಕಳನ್ನ ಕಳಿಸಿ. ಯಾವ ಆತ್ ಮಾಡೋದು, ಹೆಂಗೆ ಹಾಳು ಮಾಡೋದು? ಅವರು ಅಮ್ಮ ನಿಮ್ಮ ಕಡೆ,
ನನ್ನ ಮಗಳು ದೊಡ್ಡ ಮಗಳು, ನೀವು ದೊಡ್ಡ ಮಗ.
ನಾನಮ್ಮ ನಿಮಗಮ್ಮ. ಯಾವ ಸರಿ ಅಮ್ಮ ನಿಮ್ಮದು?
Prajna centre school.
Prajna centre school Kadur. ಹಾಂ, ದೀಕ್ಷಾ ಪ್ರಜ್ಞಾನ
ದೀಕ್ಷಾ ಪ್ರಜ್ಞಾ ಎರಡು. ಪ್ರಸನ್ನ ಮಂಜುನಾಥ್ ಪ್ರಸನ್ನ.
ಅಮ್ಮ. ಎಷ್ಟೋ ಜನಕ್ಕೆ, ಎಷ್ಟೋ ಬಡ ಮಕ್ಕಳಿಗೆ, ಎಷ್ಟೋ ಜನಕ್ಕೆ, ಎಷ್ಟೋ ಮಕ್ಕಳಿಗೆ ಶಿಕ್ಷಣ ಕೊಡಿಸ್ತಿದ್ದೀರಿ, ಒಳ್ಳೆಯ ಸ್ಥಾನದಾಗಿದ್ದೀರಿ. ದೇವರು ನಿಮ್ಗೆ ಇನ್ನೂ ಇನ್ನೂ ಸಾವಿರಾರು ಮಕ್ಕಳಿಗೆ ಶಿಕ್ಷಣ ಕೊಡೋ ಶಕ್ತಿ ಕೊಡಲಿ. ಇಂಥ ಮಾಸ್ಟರ್ಗಳು ಇನ್ನೂ ಸಾವಿರಾರು ಜನಕ್ಕೆ ಶಿಕ್ಷಣ ಕೊಡಿಸ್ತೀನಿ ಅಂತ ನಮ್ಮ ಆಸೆ. ಒಬ್ಬ ನಿಮ್ಮ ತಾಯಿಯಲ್ಲಿ ಕೊಟ್ಬಿಡ್ಬೇಕಂದ ಇದನ್ನು ಆಯ್ತಾ ಅಮ್ಮ. ನೀವೊಬ್ಬರು ಇನ್ನೊಂದು ಸೇರಿ ಅಂದ್ರೆ ಪಾಪ ತಂಗಿ ಒಬ್ರು ಇದ್ದಾರಾ? ನೀವು ತಂಗಿವ ಏನು ಹೇಳಿದ್ರಪ್ಪ ಹ್ಞೂ ತಂಗಿ ಇದೇ ಮಗಳೇ, ನೀವು ಹುಡ್ಕೋಬೋದು ಮಾಸ್ಟ್ರೆ. ಸರಿ, ನಿಮಗೆ ನಾವು ಇದು ಗೌರವ ಯಾರು ಮಕ್ಕಳಿಗೆ ಮಕ್ಕಳು ಸಾವಿರಾರು ಮಕ್ಕಳಿಗೆ ವಿದ್ಯೆ ಕಲಿಸ್ತಾರಂತೆ. ಹಾಂ, ನಾನು ಈಗೆಲ್ಲೋ ದುಡ್ಡು ತಗೊಂಡ್ರೆ ಎಲ್ಲಿ ದೇವರು ಇರೋದಿಲ್ಲ. ನಾನು ಹೇಳ್ತಾ ಇದ್ದೀನಿ ಅವಾಗನೇ, ನಾವು ಮಾಡೋ ಕೆಲಸನೇ ದೊಡ್ಡ ದೇವರು. ನಾವು ಯಾರ ಬಗ್ಗೆ ಮಾತಾಡಬಾರ್ದು, ಸಾಲ ಮಾಡಬಾರ್ದು. ಅದೇ ದೊಡ್ಡ ಪವರ್ಫುಲ್. ಆಯ್ತಾ? ಆಯ್ತಾ, ಒಳ್ಳೆಯದಾಗಲಿ ನನಗೆ.